ಅಂಡಮಾನ್ ಅಂಡಮಾನು ಬೆಂಗಳೂರಿಂದ ಏನ್ ತಂದೆ, ಹೊಸೂರಿಂದ ಪಟಾಕಿ ತಂದೆ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಅಂದರು.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಈ ಹುಡುಗ ಹುಡುಗಿನ ಏನಕ್ಕೆ ಹೋಗ್ತಾ ಇರ್ಬೋದು? ಪಟಾಕಿ ಹೊಡಿಯಕ್ಕೆ ಹೋಗ್ತಾ ಇದಾರ ಅಥವಾ ತಗೊಳಕ್ ಹೋಗ್ತಾ ಇದಾರ ಅಥವಾ ಅವುಗಳೇ ಪಟಾಕಿನ?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು? ಯಾವ ಇವು ಇವೆಲ್ಲ?
ಊರು ತುಂಬ ಆಗಷ್ಟು ತಗೊಂಡ್ಬಿಟ್ಟಿದ್ದೀವಿ. ಯವ್ವ ಯವ್ವ ಯವ್ವ. ಇಲ್ಲಿ ಇನ್ನೊಂದು ಬ ಅಯ್ಯೋ ದೇವ್ರೆ, ಅಲ್ಲೊಂದಿದೆ, ಅಲ್ಲೊಂದು ಬಕೆಟ್ ಇದೆ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಆ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
Six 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 six. Hi hello ನಮಸ್ಕಾರ, welcome back to Yashaswini Deshpande YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಬಂದು ದೀಪಾವಳಿ ಹಬ್ಬದ ವ್ಲಾಗ್. ಹೇ, ವರ್ಷದ ಟ್ವೆಂಟಿ ಟ್ವೆಂಟಿ ಫೈವ್ ಲಾಸ್ಟ್ ಹಬ್ಬ ಅಂದರೆ ದೀಪಾವಳಿ ಹಬ್ಬ. ಈ ದೀಪಾವಳಿ ಹಬ್ಬಕ್ಕೆ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಸದ್ಯಕ್ಕೆ
ನಮಗೆಲ್ಲ ಗೊತ್ತಾಗೋಯ್ತು.
ನಾನು, ನನ್ನ ಗಂಡ, ನಮ್ಮ ಪಮ್ಮಿ, ಅನಿ, ಮಿಂಟು, ನಾವಿಷ್ಟು ಜನ ಸೇರಿಕೊಂಡು ನಾನು ನನ್ನ ಲೈಫಲ್ಲಿ ಫಸ್ಟ್ ಟೈಮು ಹೊಸೂರ್ಗೆ ಹೋಗ್ತಾ ಇದ್ದೀನಿ ಪಟಾಕಿ ತಗೊಂಬರೋದಿಕ್ಕೆ.
ತೆಗಿಯೋ.
Congratulation brother, congratulation.
ಪಟಾಕಿಯಲ್ಲೂ ವೆರಿ ಸೆಲೆಕ್ಟಿವ್ ಪಟಾಕಿಗಳು. ನಾನು ಫುಲ್ ಡಮ್ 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 ಎಲ್ಲ ಜಾಸ್ತಿ ತೊಗೊಂಬರಲ್ಲ. ಸುಸುರುಬತ್ತಿ, ಫ್ಲವರ್ ಪಾಟು, ಭೂಚಕ್ರ ಆ ಥರದ್ದೆಲ್ಲ ತೊಗೊಂಬರ್ಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅದಕ್ಕೆ ನಾನು ಎಲ್ಲರೂ ಹೋಗ್ತಾ ಇದ್ದೀವಿ. ಆ್ಯಂಡ್ ಹೋಗ್ತಾ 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 ಹೊಸೂರ್ಗೆ ಹೋಗ್ತಾ ಇದೀವಿ. ಎಷ್ಟು ಟ್ರಾಫಿಕ್ ಇದೆ ಅಂತಂದರೆ, ಇರಿ ತೋರಿಸ್ತೀನಿ ಇರಿ, ಅಷ್ಟು ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಬಟ್ ಆದ್ರೂ ಧೃತಿಗೆಡದೆ ನಾವು ಇವತ್ತು ಪಟಾಕಿ ತಗೊಂಡು ಬಂದೇ ಬರ್ತೇವೆ ಅದೆಲ್ಲ ಹೋಗ್ತಾ ಇದ್ದೀವಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಸೊ ಚಲೋ ಹೋಗೋಣ, ಆಮೇಲೆ ನಿಮ್ಗೆ ಟ್ರಾಫಿಕ್ ತೋರಿಸ್ತೀನಿ ರೀ. ಎಷ್ಟು ಟ್ರಾಫಿಕ್ ಇದೆ ನೋಡಿ ಅಪ್ಪ. ನಾನು ಹೇಳದ್ನಲ್ಲ ಆಗಲೇ, ನಮ್ಮ ಜೊತೆಗೆ ನಮ್ಮ ಯಜಮಾನ್ರು, ನಮ್ಮ ಫ್ರೆಂಡ್ಸ್ ಎಲ್ಲರೂ ಇದ್ದಾರೆ. ಎಲ್ಲರೂ ಮಾತಾಡ್ಸುವ ಹಂಗೆ ಪ್ಯಾನ್ ಮಾಡು Mintu. Mister Niranjan Deshpande.
Hi friends, how are you? ಎಲ್ಲರಿಗೂ ಮೊದಲನೇದಾಗಿ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ? ಹಬ್ಬನ ಹೇಗೆ ಆಚರಿಸಿದ್ದೀರಾ? ಇದನ್ನೆಲ್ಲ ಆಮೇಲೆ ಕೇಳ್ಬೋದು. ಆ್ಯಕ್ಚುಲಿ ಇವಾಗಲೇ ಕೇಳ್ತಾ ಇದೀನಿ. I am sure ನೀವೆಲ್ಲ ಚೆನ್ನಾಗಿ ಆಚರಿಸಿರ್ತೀರಾ ಅಂತ ಅನ್ಕೋತೀನಿ. ಬಟ್ ಇವಾಗ ಫಸ್ಟ್ ಟೈಮ್ ಆ್ಯಕ್ಚುಲಿ ನಮಗೆ ಯೂಶ್ವಲಿ ಯಾವಾಗಲೂ ಯಾರನ್ನ ತಂದ್ಕೊಟ್ಬಿಡೋರು. ಈ ಸಲ ಇವಳಿದ್ದವಳು ನಾನು ವ್ಲಾಗ್ ಮಾಡಲೇಬೇಕು, ಕರ್ಕೊಂಡೋಗು ಅಂತ ಹಠ ಹಿಡಿದ್ಬಿಟ್ಲು. ಕರೆಕ್ಟಾಗಿ ನಮ್ಮ ಫ್ರೆಂಡ್ಸ್ ಎಲ್ಲ ಫುಲ್ಲು ಆಯ್ತು ಬನ್ನಿ ಹೋಗೋಣ ಫ್ರೆಂಡ್ಸ್ ಅಂತಂದರು. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಅಂದರು.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಸರಿ ಅಂದ್ಬಿಟ್ಟು ಇವಾಗೆಲ್ಲ ಹೊಸೂರ್ಗೆ ಹೋಗ್ತಾ ಇದೀವಿ. ಊರಿಗೆ ಹೋಯ್ತಾ ಇದೀವಿ ಫ್ರೆಂಡ್ಸ್. ಕರ್ನಾಟಕ ಬಿಟ್ಟು ತಮಿಳ್ನಾಡಿಗೆ ಹೋಗ್ತಾ ಇದೀವಿ. ಹೊಸೂರು ತಮಿಳ್ನಾಡು ತಾನೆ?
ಹೌದು ಹೌದು.
ಹಾ ಹಾ
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಎಲ್ಲ ಕರ್ನಾಟಕ ಬಿಟ್ಟು ತಮಿಳ್ನಾಡಲ್ಲಿ ಪಟಾಕಿ ತರಕ್ಕೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಹಂಗನ್ಬಿಟ್ಟು ನಮಗೆ ಭಾಷಾಭಿಮಾನ ನಾಡಾಭಿಮಾನ ಎಲ್ಲ ಏನಿಲ್ಲ ಅಂತಲ್ಲ,
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅದೇನೋ ಎಲ್ಲರೂ ಇಲ್ಲಿ ಭಾಳ ಕಮ್ಮಿಗೆ ಸಿಗುತ್ತೆ ಮತ್ತು ವೆರೈಟಿಗಳು ಜಾಸ್ತಿ ಸಿಗುತ್ತೆ ಅಂದರು, ಅದಕ್ಕೋಸ್ಕರ ಹೋಗ್ತಾ ಇದೀವಿ. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ರೀ ಹೊಸೂರ್ಗೆ ಹೋಗಿ ಪಟಾಕಿ ತೊಗೊಂತಾರೆ ನಾನು. ಬಟ್ ಆಮೇಲೆ ನಂಗೆ ಗೊತ್ತಾಯ್ತು ಇಡೀ ಕರ್ನಾಟಕನೇ ಇಲ್ಲಿ ಅರ್ಧಕ್ಕರ್ಧ ಜನ ಬಂದು ತೊಗೊಳೋದೇ ಇಲ್ಲಿ ಅಂತ. ನಾನು ಯೂಶ್ವಲಿ ವಿದ್ಯಾಪೀಠ ಅಲ್ಲಿ ಇಲ್ಲಿ ಎಲ್ಲ ಹಾಕೋರು, ಜಯನಗರ ಆ ಫೀಲ್ಡ್ಗಳೆಲ್ಲ ಹೋಗಿ ತೊಗೊತಾ ಇದ್ದೆ. ಬಟ್ ಇವತ್ತು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ, ನೋಡೋಣ ಯಾವ್ಯಾವ ಪಟಾಕಿ ಅಂತ. ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ ಚಿಕ್ಕ ವಯಸ್ಸಲ್ಲಿ ಡೌನ್ ಡೂಮ್ ಡಿಶ್ ಪುಷ್ ಅಂತೆಲ್ಲ ಹೊಡಿತಾ ಇದ್ದೆ. ಈಗ ಇದೇನೋ ಬರೀ ಸುಸುರು ಬತ್ತಿ ಫ್ಲವರ್ ಪಾಟೆ ಸಾಕು ಅಂತ ಹೇಳು. ನಾನು ಆಯ್ತಮ್ಮ ಸರಿ ಅಂತೀನಿ. ಮುಂಚೆ ಸರಾ ಪಟಾಕಿ ಹೊಡೆದು ಈ ರೋಡ್ಗಿಟ್ಟ ಆ ರೋಡ್ ತನಕ ಹೊಡಿತಾ ಇದ್ವಿ. ಇನ್ನು ಕೆಟ್ಟ ಕೆಟ್ಟದಾಗ ಹೇಳಬೇಕು ಅಂದರೆ ರಾಕೆಟ್ ಮುಳುಗಿಸ್ಬಿಟ್ಟು ಯಾರ್ದನ ಆಗದೆ ಮನೆಗೆ ಇಟ್ಬಿಡೋದು, ಇವೆಲ್ಲ ಮಾಡ್ತಾ ಇದ್ವಿ. ಸೊ ನಿಮ್ಗೆ ಯಾವ್ಯಾವ ಥರ ಎಲ್ಲ ನೆನಪಿದೆ ಪಟಾಕಿಗಳು, ಯಾವ್ಯಾವ ಥರ ಎಲ್ಲ ಹೊಡಿತಾ ಇದ್ರಿ, ಆ್ಯಂಡ್ ನಿಮ್ಗೆ ಯಾವ್ಯಾವ ಥರ ಎಲ್ಲ ಪಟಾಕಿ ಇಷ್ಟ, ದಯವಿಟ್ಟು ಕಮೆಂಟ್ ಮಾಡಿ. ಸದ್ಯಕ್ಕೆ we are going towards Hosur. ಏನು ಮಾಡ್ತಾ ಇರ್ತೀಯ ನೀನು?
ನಿದ್ದೆ ನಿದ್ದೆ ಮಾಡ್ತಾ ಇರ್ತೀನಿ.
ಹಂಗೆ ತೆಗಿಬೇಕಾ?
ನೀನ್ ನಿದ್ದೆ ಮಾಡ್ತಿರ್ತೀಯ ನೀನು?
ನಾನು ಫಸ್ಟ್ ವ್ಲಾಗ್ ನಿದ್ದೆ.
ಫಸ್ಟ್ ವ್ಲಾಗಲ್ಲಿ ನಿದ್ದೆ. ಸರಿ, ಅಮ್ಮ ಮಲಗಿದಾಳೆ, ಎಬ್ಬಿಸೋಣ ಆಯ್ತಾ? ಅನಿ
ಎಬ್ಬಿಸ್ಬಾರ್ದು. ಎಬ್ಬಿಸ್ಬೇಡ ಬಾಸ್ ಬಾಸ್ ಎಬ್ಬಿಸ್ಬೇಡ.
ಮಲ್ಕೋ, ಫಸ್ಟ್ ಮಲ್ಕೋ.
ಆ್ಯಕ್ಚುಲಿ ಇವತ್ತು ಪಟಾಕಿ ತರಕ್ಕೆ ಇವಳೇ ಕಾರಣ.
ಹೌದು, ಎದ್ದು ಫಸ್ಟ್ ಮಲ್ಕೋ ಅನಿ, ಆಯ್ತಾ?
ಹೊಸೂರ್ಗೆ ಹೋಗೋಣ, ಹೊಸೂರ್ಗೆ ಹೋಗೋಣ,
ಮಲ್ಕೋ ಮಲ್ಕೋ.
ಮಲ್ಕೋ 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 ನೀನು.
ಪಟಾಕಿ ತರೋಣ, ಪಟಾಕಿ ತರೋಣ.
ಅನಿ ಅನಿ ಎದ್ದೇಳು, ಹೊಸೂರು ಹೊಸೂರು ಬಂತು.
ಬಂತಾ
ಹ್ಞೂ
ಹೊಸೂರು ಹೊಸೂರು.
ಬಂತಾ?
ಹಾ ಬಂತು ಬಂತು
ಎಸ್
ಓ ಬಂತು ಬಂತು.
ಬಂತು.
ಓಕೆ, ಈಗ ನ- ನಂಗೆ ಹಾವಿನ ಮಾತ್ರೆ ಏನಾರ ಸಿಗತ್ತಾ
ಅನಿ ಹಾಯ್ ಹೇಳು.
ಹಾವಿನ ಮಾತ್ರೆ ಎಲ್ಲ ಸಿಗುತ್ತೆ.
ಪಟಾಕಿಲಿ? ಓಕೆ,
ಮಿಂಟು, ಆ್ಯಕ್ಚುಲಿ ನಿನ್ಗೆ ಯಾವ್ಯಾವ ಪಟಾಕಿ ಇಷ್ಟ?
ಎಸ್, ನನಗೆ first of all rockets and sky shots ತುಂಬ ಇಷ್ಟ. And then then comes fancy crackers like butterfly, ಅದೆಲ್ಲ ಮಜಾ ಇರುತ್ತೆ ಹೊಡಿಯೋಕ್ಕೆ.
ಮೀಕಾ ಕನ್ನಡದಲ್ಲಿ ಮಾತಾಡಿದ್ರೆ ಸರಿ. ಇವಾಗ
ಹಾಂ,
ಒಂದು ಫಾಸಿ ಕ್ರಾಕರ್ಸ್ ಲೈಕ್ ಅಂತ ಏನ್ ಪಮ್ಮಿ?
ಫ್ಯಾನ್ಸಿ ಕ್ರಾಕರ್ಸ್, ಬಟರ್ಫ್ಲೈ, ಬಟರ್ಫ್ಲೈ.
ಚಂದ ಚಂದವಾಗಿರುವಂಥ ಕ್ರ್ಯಾಕರ್ಸ್, ಪಟಾಕಿಗಳು, ಚಂದ ಪಟಾಕಿಗಳು.
ಹಾ ಆಮೇಲೆ ಹಾ
ಆ್ಯಂಡ್ then ಆಕಾಶದಲ್ಲಿ ಹೊಡೆಯುವಂಥ ಶಾಟ್ಸ್, ಸ್ಕೈ ಶಾಟ್ಸ್,
ಕೈಶ್ ಯಾಕನ ಕೇಳಿದ್ರೆ ಏನಂಗ್ ಮಾಡ್ತಾವ.
ಆಕಾಶ ಚಡ್ಡಿ ಶಾರ್ಟ್ಸ್,
ಆಕಾಶ ಚಡ್ಡಿ.
ಆಕಾಶ ಚಡ್ಡಿ ಹೆಂಗ?
ಸ್ಕೈ ಶಾಟ್ಸ್ ಇನ್ನೇನಾಗುತ್ತೆ?
ಆಕಾಶ ಬುಟ್ಟಿ ಕಣೋ.
ಏ, ಆಕಾಶ ಬುಟ್ಟಿ ಬೇರೆ,
ಚಡ್ಡಿ ಹೆಂಗೆ?
Shorts ಶಾರ್ಟ್ಸ್ ಆ ಥರ.
shorts. ಓ ಶಾರ್ಟ್ ಕಣೋದು, ಶಾರ್ಟ್ ಅಲ್ಲ, ಸ್ಕೈ ಶಾರ್ಟ್ಸ್.
ಹೆಂಗೋ ಹೇಳಿದ್ರೆ ಮರ್ಯಾದೆಯಿಂದ ಹೇಳಿದ್ದೆ ನನ್ನ ಕನ್ ಇದು ಇಂಗ್ಲೀಷಲ್ಲಿ.
ಆಯ್ತಪ್ಪ, ಸಂತೋಷ ಕಣ.
ಕನ್ನಡ ಕನ್ನಡ ಅಂದೆ, ಹೋಗ್ಲಿ.
ಇವಾಗ ಯಾವ್ದು ಯಾವಾಗ?
ಸ್ಕೈ ಶಾಟ್ಸ್ ಅಷ್ಟು ನಡೆಯುತ್ತೆ.
ಹಾ
ಸೊ ಸ್ಕೈ ಶಾಟ್ಸ್ ತಗೋಬೇಕು and then one twenty shots ತಗೋಬೇಕು ಒಂದು.
ಹ್ಮ್
ಹಾ ಏನು ಹಂಗಂದ್ರೆ ಒನ್ ಟ್ವೆಂಟಿ ಶಾರ್ಟ್ಸ್ ಅಂದ್ರೆ
ಒನ್ ಟ್ವೆಂಟಿ ಶಾರ್ಟ್ಸ್.
ನೂರ ಇಪ್ಪತ್ತು ಸಲ ಆಕಾಶದಲ್ಲಿ ಹೋಗ್ಬಿಟ್ಟು ಢಾಮ್ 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 ಅನ್ನತ್ತಷ್ಟೇ, ಅದೇನೆ.
ಢಮಾಲ್ ಢುಮಿಲ್ ಢಿಮ್ ಅನ್ನೋದು. ಶಬ್ಬಾಷ್.
ಆ್ಯಕ್ಚುಲಿ ಇನ್ನೊಂದು ಮಾತಿದೆ, ಭಾಳ ನಾಯ್ಸ್ ಪೊಲ್ಯೂಷನು, ಭಾಳ ಪೊಲ್ಯೂಷನು, ಭಾಳ ಯಾವ ವಾಯು ಮಾಲಿನ್ಯ, ಪರಿಸರ ಪರಿಸರ ಮಾಲಿನ್ಯ ಮಾಲಿನ್ಯ ಅಂತೆಲ್ಲ ಹೇಳ್ತಾರೆ. ಇಲ್ಲ ಅಂತಿಲ್ಲ, I mean ನನಗೂ ಅದರ ಸಪೋರ್ಟ್ ಮಾಡ್ತೀನಿ, ಇಲ್ಲ ಅಂತಿಲ್ಲ. ಬಟ್ ಏನು ರೀ, ನಮ್ಗೆ ಇರೋದೇ ಒಂದು ಮೂರ್ನಾಲ್ಕು ಹಬ್ಬಗಳು ಈ ಥರ ಮಜ್ಜವಾಗಿ ಆಚರಿಸೋದಕ್ಕೆ. ಇನ್ನು ಮಿಕ್ಕಿದ್ದೆಲ್ಲ ಮನೆ ಒಳಗಡೆನೇ ಮಾಡೋದು ನಾವು. ಮನೆ ಒಳಗಡೆನೇ ದೇವ್ರ ಮೇಲೆ ಪೂಜೆ ಮಾಡಿ ಮನೆಯವ್ರನ್ನೆಲ್ಲ ಕರೆದು ಅರ್ಶಿನ ತಗೊಳ್ಳಿ, ತುಂಬ ತೊಗೊಳ್ಳಿ, ತಾಂಬೂಲ ತಗೊಳ್ಳಿ, ಇದು ಅಡಿಕೆ ತಗೊಳ್ಳಿ ಅಂತ ಮಾಡೋದಷ್ಟೇ. ಇದೊಂದು ಇಡೀ ದೇಶನೇ ಸೇರಿ ಢಾಮ್ ಢೂಮ್ ಅಂತ ಮಜ್ಜಾ ಮಾಡೋದು. ಇದಕ್ಕೂ ಬೇಡ ಅಂತೇಳಿ ಅದಕ್ಕೂ ಮಾಲಿನ್ಯ ಪಾಲಿನ್ಯ ಅಂತಾರೆ. ಏನಪ್ಪ ಗೊತ್ತಿಲ್ಲ ನಮ್ಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ. ಆದರೂ ನಾವು ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಮಜ್ಜವಾಗಿ ಆಚರಿಸ್ತಾ ಇದ್ದೀವಿ. ನೀವು ಹೆಂಗೆ ಆಚರಿಸ್ತೀರ ನಿಮಗೆ ಬಿಟ್ಟಿದ್ದು. ಕಮೆಂಟ್ ಸೆಕ್ಷನಲ್ಲೂ ಪಟಾಕಿ ಹೊಡಿತಾರೆ ಗೊತ್ತು ನಂಗೆ ಇವಾಗ. ನೀನು ಯಾವ, ನಿನ್ನ ಯಾವ, ನಿಮ್ಮ ನಿಮ್ಮ ಎಮ್ಮು, ನಿಮ್ಮ ಎಕ್ಕು, ನಿಮ್ಮ ಅಕ್ಕು, ನಿಮ್ಮ ಎಸ್ಸು, ಓ ವಯ್ಯು ಅಲ್ಲ ಅದಾಗ್ತದೆ. ಹಾಕಿ ಹಾಕಿ ಏನು ಬೇಕನ್ನ ಹಾಕಿ. ಸರಗಳ ಸರಗಳ ಮಾಲೆ ಶುರು ಆಗಲಿ, ಪಟಾಕಿ ಹೊಡೀರಿ, ಕಮೆಂಟ್ ಸೆಕ್ಷನ್ ಹೊಡೀರಿ ಪಟಾಕಿ. ಇವತ್ತಿನ ಚಾಲಕರು
ಪರಮೇಶ್.
ಪಮ್ಮಿ, ಈ ಹುಡುಗ ಹುಡುಗಿನ ಏನಕ್ಕೆ ಹೋಗ್ತಾ ಇರ್ಬೋದು? ಪಟಾಕಿ ಹೊಡಿಯಕ್ಕೆ ಹೋಗ್ತಾ ಇದಾರ ಅಥವಾ ತಗೊಳಕ್ಕೆ ಹೋಗ್ತಾ ಇದಾರ ಅಥವಾ ಅವುಗಳೇ ಪಟಾಕಿನ?
ಏನು ಹೇಳಲ್ಲ, ಯಾಕೆ ಕೇಳಬೇಕು? ಯಾವ ಇವು ಇವೆಲ್ಲ?
ಪಟಾಕಿ ಪೋರಿಯೋ ಡಿಚ್ಚಿ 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 ಹಲ್ಲೋ ಹಲ್ಲೋ ಮಾಡಿ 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 ಓರಿ ಹಲ್ಲೋ ಹಲ್ಲೋ ಮಾಡಿ ಮಾಡಿ
ಇದು ಹೊಸದ
ಹಿಂದೆ ಮುಂದೆ ನೋಡಿ,
ಹಸಿದ ಚಿರತೆಗಳು.
ಹಿಂದೆ ಮುಂದೆ ನೋಡಿ ಆರಿ ಆಮೇಲೆ ನೋಡಿ.
ಆಮೇಲೆ ನೋಡಿ,
ಓ ಮೈ ಗಾಡ್, ಇವರಿಬ್ರು ಸೇರ್ಕೊಂಡ್ಬಿಟ್ರೆ
ಏನ್ ಗುರು ಇಷ್ಟೊಂದು ಪಮ್ಮಿ, ಗೂಗಲ್ ಮ್ಯಾಪ್ ಹಾಳಾಗೋಗಿದೆ, ಹೊಸದ್ ತಗೋಬೇಕು.
ಹೌದಾ?
ಇಲ್ಲಿ ನೋಡಿಲಿ ಇಷ್ಟು ಟ್ರಾಫಿಕ್ ಇದೆ, ಫುಲ್ ಬ್ಲೂ ತೋರಿಸ್ತಾ ಇದೆ. ಅಯ್ಯೋ ಮಾಂಕ್ ಮುಂಡೆದೆ,
ಅದಕ್ಕೆ ನೀನು ಹೊಸ ತಗೊಂಡ್ರಿ.
ಹಳೇದಾಗಿದೆ ಇದು ಗೂಗಲ್ ಮ್ಯಾಪು.
ಹೊಸ ತಗೋಬೇಕಂತೆ. ಏನೋ ರೊಕ್ಕನ ತಗೋತೀಯಾ?
ಅಲ್ಲ ಗುರುವೆ, ಹಲೋ ಗೂಗಲ್, ಏನೋ ಅವನ ಹೆಸರು? ಆನಂದ್ ಪಿಚ್ಚಯ್ಯ.
ಅದೇನ್ ಪಂಚಾಂಗ ಕೆಟ್ಟೋಯ್ತಾ? ಪ್ರತಿ ವರ್ಷ ಒಂಟಿ ಕಾಪಲ್ ಪಂಚಾಂಗ ತಗೊಂಡ್.
ಏಯ್ ಗೂಗಲ್ the C O ಹೆಸರೇನ್ಲ? ಆನಂದ್ ಪಿಚ್ಚೈ. ನೀವೇನಾದ್ರು ಈ ವ್ಲಾಗ್ ನೋಡ್ತಿದ್ರೆ, yashaswini deshpande ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ, ಏ ಯಾಕೆ ಯಶು ನಗ್ತೀಯ? ಹೇಳೋಕ್ಕಾಗಲ್ಲ, ಕೆಲವು ಸಲ ಇಷ್ಟ ಆಗಿ ಮಾಡಿರ್ಬೋದು.
ಹೌದು ಹೌದು, ಮಾಡಿರ್ಬೋದು ಮಾಡ್ಬೋದು.
ಹಾಂ, ನೀವೇನಾದ್ರು yashaswini deshpande ಯೂಟ್ಯೂಬ್ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಪ್ಲೀಸ್ ಅಪ್ಡೇಟ್ your Google. ಇಲ್ಲಿ ಒಳ್ಳೆ ಮುಕ್ಲರಿಯ ಟ್ರಾಫಿಕ್ ಇದೆ, ಇಲ್ಲಿ ಫುಲ್ ಬ್ಲೂ ತೋರಿಸ್ತಾ ಇದೆ. How is it possible Mister Pichai? I don't like this, please. ಇಲ್ಲ ಆ ಮ್ಯಾಪ್ ಅಪ್ಡೇಟ್ ಮಾಡೋರ್ದು ಯಾವ್ದನ್ನ ಜಾಬ್ ಚೇಂಜ್ ಮಾಡಿ.
ಕನ್ನಡದಲ್ಲಿ
ಕನ್ನಡದಲ್ಲಿ ಕನ್ನಡದಲ್ಲಿ ಹೇಳ್ಬೇಕಂತೆ.
ಏನೋ
ಕನ್ನಡದಲ್ಲಿ ನೀನು ನನಗೆ ಹೇಳ್ದೆ ತಾನೆ ಕನ್ನಡದಲ್ಲಿ ಹೇಳ್ಬೇಕು ಅಂತ.
ಈಗ ನಾನು ಕನ್ನಡದಲ್ಲಿ ಹೇಳ್ಬೇಕಾ?
ಮಿಸ್ಟರ್ ಪಿಚ್ಚ ಅನ್ನೋದು ಕನ್ನಡದಲ್ಲಿ ಹೇಳು.
ಹಾಂ ಹೌದಾ?
ಪಿಚ್ಚಯ್ಯವರೇ.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಪಿಚ್ಚೈ ಅವರೇ, ಕೆಲಸದಿಂದ ಅವರನ್ನು ಬಿಚ್ಚಿ ದಯವಿಟ್ಟು ಅವರನ್ನು ತೆಗೆದು ಹಾಕಿ.
ಇಂಗ್ಲೀಷಲ್ಲಿ ಚೆನ್ನಾಗಿರ್ತಿರ್ಲಿ.
ಆ
ಕಂಟಿನ್ಯೂ ಮಾಡ್ಬೇಕಾಯ್ತು ಕಡೆ ಏನ್ ಹೇಳ್ತೀನಿ ನೋಡ್ಬೋದಾಯ್ತು.
ನೋಡಿಲೆ, ಫುಲ್ ಮುಕ್ಕಳರಿಯ ಟ್ರಾಫಿಕ್ ಇದೆ, ಫುಲ್ ಬ್ಲೂ ತೋರಿಸ್ತದೆ. What nonsense. ನೋಡಿ ಬಾಯ್ಸ್, ಈ ಆರ್ಚ್ ದಾಟಿದ್ರೆ ವಂದನೆಗಳು, ಕರ್ನಾಟಕ ವಂದನೆಗಳು, ತಮಿಳ್ನಾಡು ಆ ಕಡೆಯಿಂದ ವಂದನೆಗಳು.
ಬಾರ್ಡ್ರ್ ದಾಟ್ತಾ ಇದೀವಿ ಫ್ರೆಂಡ್ಸ್. ಟೋಲ್ ಅಂಡ್ ಅಂತ ಇದು, ಟೋಲ್ ಅಂಡ್. ಪಟಾಕಿ ಅಂಗಡಿ ಸ್ಟಾರ್ಟ್ ಆಯ್ತು. ಪಟಾಕಿ ಯಾರ್ದಾದ್ರೇನು, ಹಚ್ಚವ್ರು ನಾವಾಗಿರ್ಬೇಕಷ್ಟೇ.
ಹಚ್ಚೋರ್ ನಾವಾಗಿರ್ಬೇಕು.
ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ತಮಿಳ್ನಾಡಾದ್ರೇನು, ಕರ್ನಾಟಕ ಆದ್ರೇನು, ಪಟಾಕಿ ಹಚ್ಚು ಎಲ್ಲ ಢುಮ್ ಅಂತದಷ್ಟೇ. ಯಪ್ಪ ದೇವ್ರೇ, ಒಂದು ಗಂಟೆ ಆಗ್ತಾ ಬಂತು. ರಶ್ ನೋಡ್ರಿ. ಮಧ್ಯರಾತ್ರಿ ದೆವ್ಗಳು ಓಡಾಡೋ ಟೈಮಲ್ಲಿ ಪಟಾಕಿ ತಗೊಂಡು ಹೆಂಗ್ ಜನ, ನಾವು ನಮ್ಮನ್ನು ಸೇರ್ಸಿ ಅದ್ ಬೇರೆ ಪ್ರಶ್ನೆ.
No comments, no comments. ಇಲ್ಲ ಸರ್.
ಈ
ನೋಡಿ, ನಾನು ಪಟಾಕಿ ತಗೊಂಬರೋದಕ್ಕೆ ಫುಲ್ ಪಟಾಕಿ ಪೋರಿ ಅವ್ರ ಹತ್ರ ರೆಡಿ ಆಗ್ಬಿಟ್ಟು ಬಂದಿದ್ದೀನಿ.
ಯಾವುದೋ ಹೋಟೆಲ್ ಲಾಂಚ್ಗೆ ಹೋಗಿದ್ವಿ ಅಂತ ಹೇಳಲಿ, ಸುಮ್ಮ ಸುಳ್ಳು ಹೇಳ್ತಾವಳೆ.
ಎಕ್ಸಾಕ್ಟ್
ಎಲ್ಲ ನಮ್ಮ ಅಫಿಷಿಯಲ್ ವಿಡಿಯೋಗ್ರಾಫರ್ ಎಲ್ಲಿ?
ಎಕ್ಸಾಕ್ಟ್ಲಿ ಏನಪ್ಪಾ ಅಂತಂದ್ರೆ
ಯಾವುದೋ ಹೋಟೆಲ್ ಲಾಂಚ್ ಇತ್ತು, ಅಲ್ಲಿ ಮುಗಿಸ್ಕೊಂಡು ನೀವು ಬರ್ತಾ ಇದ್ದೀವಿ. ಹಾಂ, ಹಲೋ ಸರ್, ಹಲೋ, ನಮಸ್ತೆ ನಮಸ್ತೆ.
ಹಾಯ್ ಸರ್, ನಮಸ್ತೆ.
ಏನ್ರಪ್ಪ ಎಲ್ಲ ಕರ್ನಾಟಕದಿಂದ ಬಂದೀರಾ?
ಕರ್ನಾಟಕನೇ ಸರ್ ನಮ್ದು.
ಹಾಂ, ಅಲ್ಲ ಇದು ತಮಿಳ್ನಾಡು ತಾನೇ?
ಬಾರ್ಡ್ರು
ಹಾಂ, ಹಂಗಂತೀರಾ?
ಅಷ್ಟೇ.
ಆಯ್ತಾ, ಪಟಾಕಿ ತಗೊಂಡ್ರಾ?
ಅಂಗಡಿನೇ ನಮ್ ಸರ್.
ಹೌದಾ?
ಆ ನಮನ್ ಕಮಾನ್ let's go.
ಏ ನಡ್ರಿ ಬನ್ರಿ ಹಂಗಾರೆ, ಒಳ್ಳೆ ಡಿಸ್ಕೌಂಟ್ ಹಾಕ್ರಿ.
ಇದೇ ಬೇಕಾಯ್ತು ಹಾಗಾದ್ರೆ ಫುಲ್ ಡಿಸ್ಕೌಂಟು.
ನೋಡ್ರಪ್ಪ, ಇಲ್ಲಿ ಹೊಸೂರು ಅಂದ್ಬಿಟ್ಟು ತಮಿಳ್ನಾಡು ತನಕ ಹೋಗೋ ಅವಶ್ಯಕತೆ ಇಲ್ಲ. ಇಲ್ಲೇನೋ ಒಳ್ಳೆ ಯಾವುದೋ ಒಂದು ಭಯಂಕರ ಯಾವುದೋ ಮಾಲ್ ಇದ್ದಂಗೆ ಕಾಣಿಸ್ತು, ತಿರುಗಿಸಿರೋ ಪಟಾಕಿ ಅಂಗಡಿ. ಸೊ ಎಲ್ಲ ಕನ್ನಡದವ್ರು ಇದ್ದಾರೆ. ಅತ್ತಿಬೆಲೆ ಟೋಲ ಇದು.
ಹೌದು ಸರ್, ಹೌದು
ಬಟ್ ಇದು ಆರ್ಚ್ ಬಂದ್ಮೇಲೆ ಕರ್ನಾಟಕ ಮುಗೀತಾನೆ.
ಹೌದು. Tamil Nadu actually Tamil Nadu, but Attibele toll border border ಇದೆ, state border.
ಹಾ, ಆ ಬರುತ್ತೆ ಆ ಬರುತ್ತೆ ಆ ಬರುತ್ತೆ ಅಂತ ತಮಿಳ್ನಾಡಿಗೆ ಹೋಗೋಷ್ಟರಲ್ಲಿ ಇಲ್ಲೇ ಕರ್ನಾಟಕದವರು ಓಪನ್ ಮಾಡ್ಯಾರ. ಏನು ಹೆಸರಿದು?
Vinayaka crackers.
Vinayaka standard crackers, wholesale and retail, three six ಮುನ್ನೂರ ಅರವತ್ತೈದು ದಿನ ಪಟಾಕಿ ಸಿಗತ್ತೆ.
ಹೌದು ಸರ್, ಹೌದು ಸರ್, ಎನಿ ಟೈಮ್ ಬರ್ಬೋದು.
ಓ, ವರ್ಷ ಪೂರ್ತಿ ಸಿಗತ್ತೆ. ಇಲ್ಲಿ ಬರ್ಬೋದು, ಬನ್ನಿ. ಬ ಏನು ಹೆಸರು?
ಹೇಮಲ್ ಗೌಡ.
ಹೇಮಲ್ ಗೌಡ. ನಿಮ್ಮದು? ಓಕೆ, ಎಲ್ಲ ನಮ್ಮ ಗೌಡ್ರೆಲ್ಲ ಸೇರ್ಕೊಂಡು ಓಪನ್ ಮಾಡಿದ್ದಾರೆ. ಗೌಡ್ರು ಪಟಾಕಿ ಅಂಗಡಿ ಅಂತ ಕೇಳ್ಕೊಂಡ್ ಬನ್ನಿ, ಒಳ್ಳೆ ಡಿಸ್ಕೌಂಟ್ ಕೊಡ್ತಾರೆ. ಕೊಡ್ತೀರಲ್ಲನ್ರಿ?
ಖಂಡಿತ ಕೊಡ್ತೀವಿ ಸರ್, ಬನ್ನಿ.
ಬನ್ನಿ
ಎಲ್ಲರೂ ಫ್ಯಾಮಿಲಿ ಜೊತೆ ಬನ್ನಿ, ಫ್ರೆಂಡ್ಸ್ ಅಂಡ್ ಪೇರೆಂಟ್ಸ್ ಎಲ್ಲ ಹೇಳಿ ಒಳ್ಳೆ ಡಿಸ್ಕೌಂಟ್ ಮಾಡ್ತಾರೆ.
ಬನ್ನಿ.
ಬನ್ನಿ
ಹೌದಾ, ಫಸ್ಟ್ ಪಟಾಕಿ ತೊಗೊಂಬರೋಣ ಬನ್ನಿ. ಏನು ಪಟಾಕಿ ತೊಗೊಳಕ್ ಬಂದಿಲ್ಲ?
ಎಕ್ಸಾಕ್ಟ್ಲಿ ಕನಕಪುರದಲ್ಲೇ. ಹಾ,
ಆಯ್ತು, ತೊಗೊಂಡ್ರಾ? ತೆಗಿಲ ತಮ್ಮ ಬೇಗ. ಇಲ್ಲೊತ್ತು ಎಲ್ಲರೂ ಕಾಣ್ತಾರೆ ಇವಾಗ.
ಅವ್ರು ಕಾಣೋದೇ ಇಲ್ಲಪ್ಪ.
ಹ್ಞೂ, ಇವಾಗ ತೆಗಿ, ಇನ್ನೊಂಚೂರು ಮುಂದಕ್ಕೆ ಹೋಗ್ಲಾ? ಹಾಂ ನೋಡಿ, ಓಕೆ, thank you. ಬನ್ನಿ ತಗೋಣ.
ಬರ್ಲಾ?
Hello hello sir,
ಕಷ್ಟ ಬೇಕಾದ್ರೆ
ರೆಡಿ ಬಾಕ್ಸ್ ಅಂತ ಸಿಗತ್ತಾ ಇಲ್ಲಿ? ಎಲ್ಲ ಮಿಕ್ಸ್ ಇರೋ ಬಾಕ್ಸು ಇದೇನಾ?
ಹೌದು,
ಇದು ಸ್ಟಾರ್ಟಿಂಗಾ?
ಇದು ಸ್ಟಾರ್ಟಿಂಗಾ?
ಇದು ಸ್ಟಾರ್ಟಿಂಗು, ಇದು ಟಾಪ್ ಎಂಡ್ ಮಾಡೆಲು.
ಇದೆರಡರ ಮಧ್ಯೆ ಯಾವ್ದನ ಬರುತ್ತಾ?
ಖಂಡಿತ ಬರುತ್ತೆ,
ಈಗ ಇದರಲ್ಲೂ ಎಲ್ಲ ಪಟಾಕಿನೂ ಇರುತ್ತಾ?
ಖಂಡಿತ.
ಸರಿ, ಇದೊಂದು ಎರಡು ಕೊಡಿ, ಇದೊಂದು ಕೊಡಿ.
ಓಕೆ,
ಆಮೇಲೆ ಸ್ಕೈ ಶಾಟ್ಸ್ ಯಾವ್ದನ ಸಕ್ಕದಾಗಿರೋ ಸ್ಕೈ ಶಾಟ್ಸ್ ಕೊಡಿ, ಯುನೀಕ್ ಆಗಿರೋದು ಯಾವ್ದನ.
ಯೂನಿಕಾ?
ಏನಿದು ಕೈಯಲ್ಲಿ ಇಟ್ಕೊಳ್ಳೋದ?
ಇದೇ ವೆಲ್ವೆಟಾ?
ಈ ಕಲರ್ದು ಬರುತ್ತೆ ಗೊತ್ತಾ? ಹಿಂಗೆ ಇಟ್ಕೊಂಡ್ರೆ ಕಲರ್ ಬರುತ್ತೆ ಗೊತ್ತಾ?
ಹೌದು.
ತೋರ್ಸ್.
ಇದು ಕಲರ್ ಕೊಡಿ, ಇದೇನಾ ಕಲರು? ಹಾ, ಅಲ್ಲ ಹಿಂಗೆ ಕೈ ಇಟ್ಕೊಂಡ್ರೆ ಕಲರ್ ಬರುತ್ತಲ್ರಿ.
ಹೌದಾ? Thank you, thank you. ನನ್ನ ಫ್ಯಾನ್.
ಹೌದಾ, ಒಳ್ಳೇದಾಯ್ತು.
ಯಾ ನೋಡಿ, ಪಟಾಕಿ ತಗೊಂಬರ್ದೆ
ನಮ್ಮ ಬ್ರದರ್ ಸೂರ್ಯ
ಹೌದಾ, ಇರಿ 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 ಇರಿ
ಬರಕ್ಕೆ ಬಂದಿದ್ವಿ. ಹೌದಾ? ನಮ್ಗೋಸ್ಕರ ಏನೋ ಒಂದು ಉಳ್ದಿರೋದಾದ್ರೂ ಕೊಡಿ.
ಬ್ರದರ್, ವಿಡಿಯೋ ಮಾಡಿ ತೋ ತೋರ್ಸೋದಾ ಯಾವ ಥರ ಫಂಕ್ಷನ್ ಆಗುತ್ತೆ ಅಂತ?
ಹ್ಞೂ
ಅನ್ಕೋ
ಆಯ್ತು, ತರಿಸ್ಕೊಡಿ.
ಹೇಳ್ಬೇಕಲ್ಲ.
ಇರಿ.
ಅಭಿಮಾನಿ ಅಭಿಮಾನಿ ಕಣಣ್ಣ, ಅಭಿಮಾನಿ. ತುಂಬಾ ಖುಷಿ ಆಯ್ತು. ತುಮ್ thank you, thank you so much.
hello,
ತುಂಬಾ ಖುಷಿ ಆಯ್ತು ನಿಮ್ಮನ್ನ ಭೇಟಿ ಮಾಡಿ.
ಇವರು ನಮ್ಮ ಬ್ರದರ್.
And happy Deepavali.
ಹೌದಾ
Thank you.
Brother, ಅದೇನದು ಬಾತ್ಕೋಳಿ ಇದೆಯಲ್ಲ ಮೇಲೆ,
ಓ, ಅದ್ರ ಹಿಂದೆ ಇವಾಗ ಇನ್ನೊಂದು ನೋಡಿದ್ರೆ ಸಖತ್ತಾಗಿದೆ
ಏನಿದು?
ಸರ್, ಇದು ಫ್ಲವರ್ ಪಾಟ್ ಬೇಸಿಕಲಿ.
ನಂಗೆ.
ಇದು ಲೈಕ್ ಹೇಗೆ ಅಂದ್ರೆ ಒನ್ ಪಾಯಿಂಟ್ ಫೈವ್ ಮಿನಿಟ್ಸ್ ವರೆಗೂ ಬರುತ್ತೆ.
ಹ್ಞೂ
ಲೈಕ್ ಇದರಲ್ಲಿ ಮೂರು ಓಪನಿಂಗ್ ಬರುತ್ತೆ.
ಹ್ಞೂ
ಒಂದಾದ್ಮೇಲೆ ಒಂದು ಆಫ್ ಆದ್ಮೇಲೆ ಮತ್ತೊಂದು ಸ್ಟಾರ್ಟ್ ಆಗುತ್ತೆ.
ಫ್ಲವರ್ ಪಾಟ್ ಇದು ಒಂದೂವರೆ ನಿಮಿಷ ಬರುತ್ತಾ ಇದು?
ಫ್ಲವರ್ ಪಾಟ್. ಹೌದು, ಕ್ರ್ಯಾಕ್ಲಿಂಗ್ ಕ್ರ್ಯಾಕ್ಲಿಂಗ್ ಅದು ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಇದು. ಒಳ್ಳೆ ಫ್ಲವರ್ ಪಾಟ್ಗಳು ಕೊಡಿ ಹಂಗೆ. ಆಮೇಲೆ ರಾಕೆಟ್ ಅದನ್ನು ಬೊಂಬಾಟಾಗಿರೋದು ಕೊಡಿ. ಏನ್ರಿ ಇದು ವೆರೈಟಿಗಳು, ಯಪ್ಪ ದೇವ್ರೇ, ಭಯಾನಕ ವೆರೈಟಿಗಳಿದೆ. ನಿಜವಾಗ್ಲೂ ಪಟಾಕಿಲಿ ಇಷ್ಟು ವೆರೈಟಿ ಇರುತ್ತೆ ಅಂತ ನಂಗೆ ಇವತ್ತೇ ಗೊತ್ತಾಗಿದ್ದು. ನನ್ನ ಲೈಫಲ್ಲೇ ಫಸ್ಟ್ ಟೈಮು ಇಷ್ಟು ದೂರ ಬಂದು ಇಷ್ಟೊಂದು ಪಟಾಕಿ ಒಟ್ಟೊಟ್ಟಿಗೆ ನೋಡ್ತಾ ಇರೋದು. ಯೂಶಲಿ ನಮ್ಮ ಹತ್ರ ಇರೋ ಯಾವುದೋ ಫೀಲ್ಡಲ್ಲಿ ಹೋಗಿ ತೊಗೊಂಡ್ಬಿಡ್ತಾ ಇದೀವಿ ಪಟ್ ಪಟ್ ಅಂತ. This is crazy crazy, ಏನೇನೋ ಮಜ ಮಜವಾಗಿದೆ ಇದು. ಫೈನಲಿ ನಮ್ಮ ಪಟಾಕಿ ಎಲ್ಲ ಸೆಲೆಕ್ಟ್ ಆಗಿದೆ. ಓಕೆ, ಸೊ ಅದೇ ಹೇಳ್ತಾರಲ್ಲ, ಪಟಾಕಿ ಯಾರ್ದಾದ್ರೂ ಇನ್ನು ಹಚ್ಚೋರು ನಾವಾಗಿರ್ಬೇಕು ಅಂತ.
ಓಕೆ,
ಇವಾಗ ದುಡ್ಡು ಬಿಚ್ಚೋರು ಯಾರು ಅಂತ ಯೋಚನೆ ಮಾಡ್ಬೇಕು. ಯಾಕಂದ್ರೆ ಊರು ತುಂಬ ಆಗಷ್ಟು ತಗೊಂಡ್ಬಿಟ್ಟಿದ್ದೀವಿ. ಯವ್ವ ಯವ್ವ ಯವ್ವ, ಇಲ್ಲಿ ಇನ್ನೊಂದು ಬ ಅಯ್ಯೋ ದೇವ್ರೆ, ಅಲ್ಲೊಂದಿದೆ, ಅಲ್ಲೊಂದು ಬಕೆಟ್ ಇದೆ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ಆ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ.
ಸೀರಿಯಸ್ಲಿ, ಓ ಮೈ ಗಾಡ್. ಅಮ್ಮ ಇವೆಲ್ಲ ನಮ್ದೇನಾ?
ಅದಿಲ್ಲ,
ಎಷ್ಟು ಏನಮ್ಮ ಊರು ತುಂಬಕ್ಕೆ ಏನೆಲ್ಲ ಹಂಚ್ಕೊಂಡು ಹೊಡಿತಾ ಇದೀವಿ ಹೆಂಗೆ? ಅಯ್ಯೋ ದೇವ್ರ.
ನೀನೇ ಸೆಲೆಕ್ಟ್ ಮಾಡ್ತಾ ಇರೋದು, ನಾನಲ್ಲ.
ಆ್ಯಕ್ಚುಲಿ ಇದರಲ್ಲಿ ಇಷ್ಟರಲ್ಲಿ ಯುನೀಕ್ ಆಗಿರೋದು ಇದೊಂದು ಯಾವುದೋ ತೊಗೊಂಡಿದ್ದೀವಿ. ಈ ತೋರಿಸಿ, ಇದು ಇಲ್ಲಿ ಇಡೀ ಇದು ಒಂದು ಯಾವುದೋ ತೊಗೊಂಡ್ವಿ ಆಯ್ತಾ, ಫುಲ್ಲು ಜಂಬೋ ಪ್ಯಾಕು. ನನ್ನ ಪ್ರಕಾರ ಇದೇ ವರ್ತು. ಅದರಲ್ಲಿ ಫ್ಯಾನ್ಸಿ ಐಟಮ್ಸಾ ನೋಡಿ, ಇದೇ ವರ್ತು ನನ್ನ ಪ್ರಕಾರ. ಯಾಕಂದರೆ ಇರೋ ಬರೋ ಪಟಾಕಿ ಎಲ್ಲ ಇದರಲ್ಲೇ ಇದೆ ನೋಡಿ. ಇಲ್ಲಿದೆ ಲಿಸ್ಟ್ ಇದೆ ನೋಡಿ. ನಮ್ಮ ತಾಯಣೆಗೂ ಹೆಸರೆಲ್ಲ ಏನೊಂದು ಗೊತ್ತಿಲ್ಲ, ಬಟ್ ಏನೇನೋ ಇದೆ ನೋಡಿ. ಅಲ್ಲ ಇದೆಲ್ಲ ನೋಡಿ, ಇದು ಯಾವುದೋ ಏನೋ ಮೀಟಿಯರ್ ಅಂತೆ, ಏರಿಯಲ್ ಔಟ್ಸ್ ಅಂತೆ. ಸೊ ಟೋಟಲ್ಲು ಇಪ್ಪತ್ತೇಳು ಇಪ್ಪತ್ತೇಳು ಟೈಪ್ ಪಟಾಕಿ ಬರುತ್ತೆ ಇಲ್ಲಿ ನೋಡಿ. ಏನಿದ್ರ ಹೆಸರೇನು?
New Paradise standard
New Paradise Chandra Layout ಏನೋ ಸ್ಟ್ಯಾಂಡರ್ಡಾ?
standard.
New Paradise standard ನಾವು ಇದನ್ನು ತಗೊಂತಾ ಇದೀವಿ. ಈ ಥರದೇ ಒಂದು ಎರಡು ಮೂರು ಬಾಕ್ಸು. ಆ್ಯಂಡ್ ಈ ಸಲ ಸ್ಪೆಷಲ್ ಅಂದ್ರೆ ಇದೆ ವಾಲ್ಕೆನೋ ಸ್ಕೈ ಶಾಟ್ಸ್. ಎಷ್ಟು ಬರುತ್ತಿದು? ಎಷ್ಟು ಹೊಡೆಯುತ್ತೆ ಮೇಲೆ?
Like around
ಹದಿನೈದರಿಂದ ಇಪ್ಪತ್ತು. ಜನ ಸುಸುರು ಬತ್ತಿಗಳು.
fifteen into seven.
ಸಬ್ಬಾಷ್. Okay, actually ಬಾತ್ಕೋಳಿ ಥರದೊಂದು ಇದನ್ನು ತೊಗೊಂಡಿದ್ದೀವಿ, ಫ್ಲವರ್ ಪಾಟ್ ಸಕ್ಕದಾಗಿದೆ ನೋಡಿ. ಆ್ಯಕ್ಚುಲಿ ಮಧ್ಯರಾತ್ರಿ ಒಂದು ಗಂಟೆ ಆಗ್ತಾ ಬಂತು, ಇದು ಇನ್ನೂ ಓಪನ್ ಇದೆ. ಇಲ್ಲಿ ಜನ ನೋಡಿ ಇಲ್ಲಿ, ಯಪ್ಪ ದೇವ್ರೆ.
Deepavali season ಅಲ್ಲಿ ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ಇರುತ್ತೆ.
ಹೌದಾ? ಬಾಯ್ಸ್ ಅಂಡ್ ಗರ್ಲ್ಸ್, ಆ್ಯಕ್ಚುಲಿ ನೀವೇನು ಎಣ್ಣೆ ಹೊಡೆಯೋದು, ಇಲ್ಲಿ ಪಟಾಕಿಲೂ ಎಣ್ಣೆ ಹೊಡೆಯೋದಿದೆ. ಏನು ಗೊತ್ತಾ? ಇಲ್ಲಿ ನೋಡಿ, ಬಡ್ವೈಸರ್ ಬಿಯರ್ ಅಂತೆ, ಫ್ಲವರ್ ಪಾಟ್ಸ್ ಅಂತೆ. ಇದು ಬಿಯರ್ ಥರ ಫ್ಲವರ್ ಪಾಟ್ ಬರುತ್ತಂತೆ. ಏನೇನೋ ಕಂಡು ಹಿಡಿದ್ಬಿಟ್ಟವ್ರಲ್ರಿ ರೀ, ಅಪ್ಪ ದೇವ್ರೆ. ನೋಡಿ, ಬಿಯರ್ ಥರ flower pot, wow nice. Same ಎಣ್ಣೆ ಬಾಟ್ಲ್ ಇದ್ದಂಗೆ ಇದೆಯಲ್ರಿ ಅದು, ಟಿನ್ ಇದ್ದಂಗೆ ಏನೇನೋ ಇದೆ.
ಇಲ್ಲಿ ನೋಡ್ತಾ ಇದ್ದೀನಿ ನಾನು, ಸುರ್ಸುರ್ ಬತ್ತಿ ಅದು ಇದು ಅನ್ಕೊಂಡ್ ಬರ್ತೀರ. ನನ್ನ ಗಂಡ ತುಂಬಿಸ್ಕೋತದಾನೆ ತುಂಬಿಸ್ಕೋತದಾನೆ ತುಂಬಿಸ್ಕೋತದಾನೆ. ನನ್ಗನ್ಸೋ ಪ್ರಕಾರ ಈ ವರ್ಷಕ್ಕೆ, ಮುಂದಿನ ವರ್ಷಕ್ಕೆ, ನೆಕ್ಸ್ಟ್ ವರ್ಷಕ್ಕೂ ಆಗೋಷ್ಟು ತಗೋತಾ ಇದಾನೇನೋ.
ಸತ್ ಇದು ಸತ್ಯವಾದ ಸುಳ್ಳು. ನನ್ನ ಪಾಡಿನ ಇದೀನಿ, ಇವಳೇ ತುಂಬಿಸ್ಕೋತಾ ಇರೋದು. ಇದೆತ್ಕೋಣ ಅದೆತ್ಕೋಣ ಅಂತ ಎಲ್ಲ ತುಂಬಿಸ್ಕೊಂಡು ನಿಮ್ಮ ಅಜ್ಜಿ ನನ್ನ ಮೇಲೆ ಹೇಳ್ತೀಯ ಸುಳ್ಳು.
ನನ್ಗೆಲ್ಲ ಚಿಕ್ಕ ಚಿಕ್ಕ ಮಕ್ಳು ಆಡ್ತಾರಲ್ವಾ, ಆ ಥರದಂದ್ರೆ ಇಷ್ಟ. ಬೇಜ್ ಜನ ಆಯ್ತು ನೋಡಿ.
ಅಯ್ಯೋ
ನನ್ಗೆ ಈ ಥರದ್ ಇಷ್ಟ, ಈ ಥರದ್ದು ಬಟರ್ಫ್ಲೈ.
ಚಿನ್ನ, ಇವೆಲ್ಲ ಎಲ್ಲಿ ಹೊಡಿತಿ ಚಿನ್ನ?
ನಂಗೆ ಈ ಥರದೇ ಇಷ್ಟ ನನಗೆ,
ಬೇಡ ಸಾಕು ಬಾ, ಹೋಗೋಣ ಬಾ.
ನನಗಿಷ್ಟ.
ಹ್ಞೂ ಸರಿ ಆಯ್ತು ತಗೋ, ಆಯ್ತು ತಗೋ ಬಾ. ವನಿತಾ, ಓ ವನಿತಾ, ಇಲ್ಲಿ ಅನಿತಾ.
ಅಲ್ಲಿ ವನಿತಾ, ಇಲ್ಲಿ ಅನಿತಾ.
అనితా ఓ వనితా నా అందమైన అనిత.
ನಡ್ರಿ ಅಣ್ಣ, ಇದೇನು ತಾಜ್ ಮಹಲ್
ಸರ್ ಅದು ಲಾವಾ ಸರಗಳು.
ತೆಗೆದು ತೋರಿಸಿ. ಪ್ಯಾಕಡ ಲೀ ನೋಡಿ. ಆ್ಯಕ್ಚುಲಿ ಇಲ್ಲಿ ಬರ್ತಾ ಬರ್ತಾ ತುಂಬ ಖುಷಿ ಆಯ್ತು. ಈಗ ತಾನೇ ಜೀ ಕನ್ನಡದಲ್ಲಿ ಜೀ ಕುಟುಂಬ ಅವಾರ್ಡ್ಸಲ್ಲಿ ನನಗೆ ಬೆಸ್ಟ್ ಆ್ಯಂಕರ್ ಅಂತ ಅವಾರ್ಡ್ ಬಂತು. ಇವತ್ತು ತಾನೇ ಟೆಲಿಕಾಸ್ಟ್ ಆಗಿದೆ. ಸೊ ಎಲ್ಲರೂ ಅವಾಗಿಂದ ಮೆಸೇಜ್ ಕಳಿಸ್ತಾರೆ, ನಂಗೆ ಆ ಅವಾರ್ಡ್ ಬಂದಿದೆ. ಈಗ ನನ್ನ ನೆಕ್ಸ್ಟ್ ಸ್ಕೆಚ್ ಏನು ಹೇಳಿ? ಆಸ್ಕರ್. ಜೀ ಕುಟುಂಬದಿಂದ ನೆಕ್ಸ್ಟ್ ಆಸ್ಕರ್ಗೆ ನಾನು ಸ್ಕೆಚ್ ಹಾಕ್ತಾಯಿನಿ. ಅವಾರ್ಡ್ ಇಲ್ಲೇ ರೆಡಿ ಇದೆ, ನೋಡ್ತೀರಾ? ನೋಡಿ. ಅಂದರೆ ಆ ಆಸ್ಕರ್ ಬರೀ ಸಿನಿಮಾಗೆ ಬರೋದು, ಆಸ್ಕರ್ ಪಟಾಕಿ ಅಂತೆ, ಶಾರ್ಟ್ಸ್ ಅಂತೆ, ಸ್ಕೈ ಶಾರ್ಟ್ಸ್ ಅಂತೆ. ನೋಡಿ ಏನೇನೆಲ್ಲ ಬಂದಿದೆ ನೋಡ್ರಿ, ಮಜ ಮಜವಾಗಿದೆ.
ಈ ಅವಾರ್ಡ್ ನಾನು ನಿನಗೆ ಕೊಡ್ತೀನಿ ಇರು.
ಈ ಅವಾರ್ಡ್ ನೀನು ನನಗೆ ಕೊಡ್ತೀಯಾ?
ಹಾ,
Thank you.
Oh my
ನಾನು ಆಗಲೇ ಹೇಳ್ದಂಗೆ ನನಗೆ ತುಂಬ ಡಮ್ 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 ಇಷ್ಟ ಆಗೋದಿಲ್ಲ. ನನಗೇನಿದ್ರು ಫುಲ್ಲು ಸುರ್ಸುರು ಪತ್ ಸುರ್ಸುರು ಬತ್ತಿ, ಫ್ಲವರ್ ಪಾಟ್ ಆ ಥರ ಇಷ್ಟ. ಸೊ ಅದಕ್ಕೆ ನನ್ನ ಗಂಡ ನನಗೋಸ್ಕರ ಅಂತ ಫುಲ್ ಫ್ಯಾನ್ಸಿ ಪಟಾಕಿ ತೊಗೊಂಡಿದ್ದಾನೆ. ಇದರಲ್ಲಿ ನೋ ಡಮ್ ಡಮ್, ಫುಲ್ ಫ್ಯಾನ್ಸಿ ಫ್ಯಾನ್ಸಿ ಆಗಿರುತ್ತೆ. ಸೊ ಹಾಗಾಗಿ ನಾನು ಫುಲ್ ಫ್ಯಾನ್ಸಿಯಾಗಿ ರೆಡಿಯಾಗಿ ಬಂದಿದ್ದೀನಿ. ಹೆಂಗೆ ನಾವು
ಬರೀ ಇಂಥದೆಯಾ?
ಅಂಡಮಾನ್ ಅಂಡಮಾನು ಬೆಂಗಳೂರಿಂದ ಏನ್ ತಂದೆ, ಹೊಸೂರಿಂದ ಪಟಾಕಿ ತಂದೆ. ನಮ್ಮ ಶಿವಣ್ಣ ಸ್ಟೈಲಲ್ಲಿ ಹೇಳ್ಬೇಕು ಅಂದರೆ hundred percent A K forty ಸೆವೆನ್ದು ಪಟಾಕಿ ಆಗಿದೆ. ನೋಡ್ತೀರಾ? ಬನ್ನಿ ಬನ್ನಿ. ಎ ಕೆ ಫಾರ್ಟಿ ಸೆವೆನ್ ಪಟಾಕಿ ತಗೊಂಡೋಗಿ ಹುಷಾರಾಗೋಡಿದೆ ಹಂಡ್ರೆಡ್ ಪರ್ಸೆಂಟ್. ಆ
ಈ ಈ ಓವರ್ ಆಕ್ಟಿಂಗ್ ಒಂದ್ ಬಿಟ್ರೆ ಉದ್ದಾರ ಆಗ್ತೀರ ನೋಡಿ. ನೀ ನನ್ ಬಗ್ಗೆ ಗೊತ್ತಿಲ್ಲ ಅನ್ನುವೆ, ನಾ ಸುಮ್ನೆ ಸೈಲೆಂಟ್ ಆಗಿದ್ರೆ ರಾಮ. ಸೈಲೆಂಟ್ ಆಗೋಣ.
ಬಿಲ್ಲಿಂಗ್ ಸೆಕ್ಷನಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ. ಮಧ್ಯರಾತ್ರಿ ಒಂದೂವರೆ ಎರಡು ಗಂಟೆ ಆಗ್ತಾ ಬಂತು. ಎಷ್ಟು ಜನ ಇದ್ದಾರೆ ನೋಡಿ. ಇದೆಲ್ಲ ಬರೀ ಬಿಲ್ಲಿಂಗ್ ಇರೋರು. ಎಷ್ಟು ಪರ್ಚೇಸ್ ಮಾಡಿದೀವಿ ಪಟಾಕಿ ಅಂತ ಒಂದು ಅಂದಾಜಿದೆಯಾ? ಕಾರ್ ಡಿಕ್ಕಿ ತುಂಬೋಗಿದೆ, ಅಷ್ಟು ಪರ್ಚೇಸ್ ಮಾಡಿದ್ದೀವಿ. ಇನ್ನೇನಿದ್ರು ಬನ್ನಿ ಸರ್, ಹಿಂಗೆ ಬನ್ನಿ, ಪರವಾಗಿಲ್ಲ. ಹಾಂ, ವ್ಲಾಗ್ ಮಾಡಕ್ಕೆ ಭಾಳ ಕಷ್ಟ ಆಗುತ್ತೆ. ಬಾನಿ ಮೇಡಮ್, ಬಾನಿ. ಹ್ಞೂ ಹಾಂ, ಓಕೆ. ಏನಿದು?
ಇನ್ನೊಂದು ಇನ್ನೊಂದು ಬ್ಯಾಗ್
ಇದೇನು
ರಾಕೆಟ್ಸ್ ಬೇರೆ ಸ್ಕೈ ಶಾಟ್ಗಳೆಲ್ಲ ಇದೆ.
ಡಿಕ್ ಡಿಕ್ಕಿ ತುಂಬೋಗಿದೆ.
ಪಕ್ಕದ ಶಾಪಲ್ಲಿ ಇನ್ನೊಂದು ಸ್ವಲ್ಪ ತಗೊಂಡ್ಬಿಡಿ.
ಆ ಒಂದು ನಿಮಿಷ ಇರಪ್ಪ. ಅಯ್ಯೋ ಹ್ಞೂ ಓಡಂಗೆ ಡಿಕ್ಕಿ ತುಂಬ ಹೋಗೋಷ್ಟು ತಗೊಂಡಿದ್ದೀವಿ. ಎಷ್ಟಾಗಿರ್ಬೋದು ಅಮೌಂಟು? ಕರ್ನಾಟಕಕ್ಕೂ ತಮಿಳ್ನಾಡಿಗೂ ಸಾಕಷ್ಟು ಡಿಫ್ರೆನ್ಸ್ ಇದೆ ಪ್ರೈಸು. ಬಟ್ ಅಂದರೂ ಇಲ್ಲಿ ನೋಡಿ, ಇಡೀ ಕಾರ್ ಡಿಕ್ಕಿ ತುಂಬಿದೆ. ಆ್ಯಕ್ಚುಲಿ ಜಾಗ ಸಾಕಾಗ್ತದೆ. ತುರ್ಕಿ ತುರ್ಕಿ ಎಲ್ಲ ಇಟ್ಟಿದ್ದೀವಿ, ತೊಡೆ ಮೇಲೆಲ್ಲ ಇಟ್ಕೊಳ್ಳೋಕೆಲ್ಲ ತೊಗೊಂಡಿದ್ದೀವಿ. ಎಷ್ಟಾಗಿರ್ಬೋದು ಅಮೌಂಟ್ ಅಂದಾಜು ಬಿಲ್ ಮಾಡಿ. ಸರಿಯಾಗಿ ಯಾರು ಅಮೌಂಟ್ ಹಾಕಿರ್ತೀರೋ ಅವ್ರಿಗೆ ನಮ್ಮ ಕಡೆಯಿಂದ ಇನ್ನೊಂದು ಪಟಾಕಿ ಡಬ್ಬ ಫ್ರೀ.
ಏನ್ ವಾಟ್ಸಪ್ ಅಲ್ಲ ಮಮ್ಮಿ ವಾಯ್ಸ್ ಬಂದಿರಲ್ಲ ಬಿಡು.
ಏಯ್ ಹಾಂ, ಪಟಾಕಿ ಫ್ರೀ. ಸೊ ಕಮೆಂಟ್ ಮಾಡಿ. ಫೈನಲಿ ಈ ವರ್ಷದ ದೀಪಾವಳಿ ಪಟಾಕಿ ಶಾಪಿಂಗ್ ಹೊಸೂರಲ್ಲಿ ಬಂದು ಮುಗ್ದಾಗಿದೆ. ಇನ್ನೇನು ಡಮ್ ಡಮ್ ಡಿಗಾ ಡಿಗಾ ಪಟಾಕಿ ಹೊಡ್ಕೊಂಡು ಇನ್ನೆಲ್ಲ ಹೇಳೋ ಹೇಳೋದು ಬೇಡ, ಮಿಕ್ಕಿದೆಲ್ಲ ಲೋಗ ಹೊಡೆಯೋಣ. Okay, bye, take care, thank you.